ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ Ambreesh Gondali ಹಾಗೂ ತಮಗೆಲ್ಲರಿಗೂ ಮತ್ತೊಂದು ಮಹಾ ಎಪಿಸೋಡ್ನೊಂದಿಗೆ Ambreesh Gondali ಹಿಸ್ಟೋರಿಕಲ್ ಯೂಟ್ಯೂಬ್ ಚಾನಲ್ಗೆ ಆತ್ಮೀಯವಾದಂಥ ಸ್ವಾಗತ ಸುಸ್ವಾಗತ. ಗೆಳೆಯರೇ, ಅವಳು ಭಾರತ ಭೂಮಿಯ ಮಣ್ಣಿನ ಕನವು ಆಕೆಯ ಧೈರ್ಯ ಮತ್ತು ಶೌರ್ಯದಿಂದ ಹೊಳೆಯುತ್ತದೆ. ಅವಳು ಬರೋಬ್ಬರಿ British ಸಾಮ್ರಾಜ್ಯಕ್ಕೆ ಸವಾಲು ಹಾಕಿದಂಥ ಭಾರತದ ಮೊಟ್ಟ ಮೊದಲ ಮಹಿಳಾ ಹೋರಾಟಗಾರ್ತಿ. ನಾನು ನನ್ನ ಪ್ರಾಣ ಇರುವವರೆಗೂ ಹೋರಾಟವನ್ನು ಮಾಡೇ ತೀರುತ್ತೇನೆ, ಹಾಗೆಯೇ ಬ್ರಿಟಿಷರನ್ನು ಇಲ್ಲಿಂದ ಒದ್ದು ಹೊರಹಾಕುತ್ತೇನೆ ಎಂದು ಶಪಥ ಮಾಡಿದಂಥ ಮೊಟ್ಟ ಮೊದಲ ಮಹಿಳೆ ಸ್ನೇಹಿತರೆ. ಹಾಗಾದರೆ ಆ ಮಹಿಳೆ ಯಾರು ಎಂಬುದನ್ನು ಇವತ್ತಿನ ಈ ವಿಡಿಯೋದಲ್ಲಿ ನಾವು ನೋಡ್ತಾ ಹೋಗೋಣ. ಮಾಡೋಣ. ಸ್ನೇಹಿತರೆ, ಝಾನ್ಸಿ Rani ಲಕ್ಷ್ಮೀಬಾಯಿ ಭಾರತದ ಸ್ವಾತಂತ್ರ್ಯ ಹೋರಾಟದ ಪ್ರಥಮ ಹಂತದಲ್ಲಿ ಅತ್ಯಂತ ಮಹತ್ವದ ಪಾತ್ರ ವಹಿಸಿದ ವೀರಾಂಗನೆಯಾಗಿ ಪರಿಚಿತರಾಗ್ತಾರೆ. ಅವರ ನಿಜನಾಮವನ್ನು ನೋಡೋದಾದರೆ manikarnika ತಾಂಬೆ, ಅಂದರೆ ಮನು ಅಂತ ಹೇಳಿ ಕರೀತಾ ಇದ್ರು. ಹಾಗೆಯೇ ಇವರ ಜನನವನ್ನು ನೋಡೋದಾದರೆ ಕ್ರಿಸ್ತಶಕ 1835ರ ನವೆಂಬರ್ 19ರಂದು ಉತ್ತರ ಪ್ರದೇಶದ ವಾರಣಾಸಿಯಲ್ಲಿ ಜನಿಸ್ತಾರೆ. ತಾಯಿಯ ಆದರ್ಶ ಮತ್ತು ತಂದೆ ಮೋರಪಂತ ತಾಂಬೆ ಅವರ ಪ್ರೋತ್ಸಾಹದಿಂದಾಗಿ ಲಕ್ಷ್ಮೀಬಾಯಿ ಆಕೆಯ ಬಾಲ್ಯದಿಂದಲೇ ಶಕ್ತಿಯುತ ಮಹಿಳೆಯಾಗಿ ಬೆಳೀತಾ ಬರ್ತಾರೆ. ಕತ್ತಿ ವರಸೆ, ಹೋರಾಟ ಕಲೆಗಳು ಮತ್ತು ಧೈರ್ಯವನ್ನು ಅವರು ಅಳವಡಿಸಿಕೊಂಡಿರ್ತಾರೆ ಸ್ನೇಹಿತರೆ. ಇದು ಬದುಕುತ್ತಿರೋ ಆಕೆಯ ಹೋರಾಟದ ಬದುಕಿಗೆ ಬೆನ್ನೆಲುಬಾಗಿ ನಿಲ್ಲುತ್ತೆ ಸ್ನೇಹಿತರೆ. ಸ್ನೇಹಿತರೆ, ಕ್ರಿಸ್ತಶಕ 1842ರಲ್ಲಿ ಲಕ್ಷ್ಮೀಬಾಯಿ ಝಾನ್ಸಿಯ ರಾಜ ರಾಯ್ ಘೋಷನ ಮಗನಾದಂಥ ಗಂಗಾಧರರಾವ್ ಅವರನ್ನು ವಿವಾಹವಾಗ್ತಾರೆ ಮತ್ತು ಅವರ ಮೂಲ ಹೆಸರು manikarnika ಎಂಬುದು ಮುಂದೆ ಲಕ್ಷ್ಮೀಬಾಯಿ ಅಂತ ಹೇಳಿ ಕರೆಯಲ್ಪಡುತ್ತೆ. ಹಾಗೆಯೇ ಕೆಲ ದಿನಗಳ ನಂತರ ಅವರಿಗೆ ದಾಮೋದರ ಎಂಬ ಮಗು ಜನನವಾಗುತ್ತೆ. ಅದು ಅನಾರೋಗ್ಯದ ಕಾರಣ 4 ತಿಂಗಳಿಗೆ ಮರಣವನ್ನು ಹೊಂದುತ್ತೆ ಸ್ನೇಹಿತರೆ. ಆ ಮರಣದ ಕಾರಣದಿಂದ ಲಕ್ಷ್ಮೀಬಾಯಿಯ ಪತಿ ಚಿಂತೆಯಲ್ಲಿ ಮುಳುಗ್ತಾರೆ. ನಂತರ ತಮ್ಮ ಸಂಬಂಧಿಕರ ಹತ್ತಿರ ಇನ್ನೊಂದು ಮಗುವನ್ನು ದತ್ತು ತೆಗೆದುಕೊಳ್ತಾರೆ ಸ್ನೇಹಿತರೆ. ಆದರೆ ಆ ದತ್ತು ತೆಗೆದುಕೊಂಡ ನಂತರವೂ ಆ ಲಕ್ಷ್ಮೀಬಾಯಿಯ ಗಂಡನ ಆರೋಗ್ಯ ಕೆಡುತ್ತೆ ಸ್ನೇಹಿತರೆ. ಅದೇ ಚಿಂತೆಯಲ್ಲಿ ಅವರು ನಿಧನವನ್ನು ಹೊಂದ್ತಾರೆ. ತೀವ್ರ ದುಃಖದಲ್ಲಿದ್ದ ಲಕ್ಷ್ಮೀಬಾಯಿಯ ಜವಾಬ್ದಾರಿ ಝಾನ್ಸಿ ರಾಜ್ಯವನ್ನು ಕಾಯ್ದುಕೊಳ್ಳುವುದರ ಮೇಲೆ ನಿಗಾಗುತ್ತೆ. ನಂತರ ಅವರಿಗೆ ತಮ್ಮ ಸ್ವಂತ ಮಗನಿಲ್ಲದ ಕಾರಣ ಅವರು ದತ್ತುಪುತ್ರನಾದ ದಾಮೋದರನಿಂದ ರಾಜ್ಯವನ್ನು ಮುಂದುವರಿಸಬೇಕೆಂದು ಹೇಳಿ ನಿರ್ಧಾರವನ್ನು ಮಾಡ್ತಾರೆ.
ನಂತರ ಲಕ್ಷ್ಮೀಬಾಯಿ ದತ್ತುಪುತ್ರನಿಂದ ತನ್ನ ರಾಜ್ಯದ ಆಳ್ವಿಕೆಯನ್ನು ನಡೆಸಬೇಕಂತೇಳಿ ನಿರ್ಧಾರ ಮಾಡಿದಾಗ ಈ ವಿಷಯವನ್ನು ತಿಳಿದ British ಸರ್ಕಾರ ಇದನ್ನು ಸತಾರಾಮ್ ಒಪ್ಪುವುದಿಲ್ಲ. ಆಗಿನ ಕಾಲಕ್ಕೆ British ಗವರ್ನರ್ ಆದಂಥ ಲಾರ್ಡ್ ಡಾಲ್ಹೌಸಿಯ ನೀತಿ ದತ್ತುಪುತ್ರರಿಗೆ ಹಕ್ಕಿಲ್ಲ ಎಂಬ ನೀತಿ ಅನ್ವಯ ಆತ ಲಕ್ಷ್ಮೀಬಾಯಿಯ ವಿರೋಧವನ್ನು ವ್ಯಕ್ತಪಡಿಸ್ತಾನೆ. ಅವನು ದತ್ತುಪುತ್ರರಿಂದ ಆಳ್ವಿಕೆಯನ್ನು ನಡೆಸುವಂತಿಲ್ಲ ಎಂಬ ವಿರೋಧವನ್ನು ರಾಣಿ ಲಕ್ಷ್ಮೀಬಾಯಿಗೆ ತಿಳಿಸ್ತಾನೆ. ಆದರೆ ಲಕ್ಷ್ಮೀಬಾಯಿ ಝಾನ್ಸಿಯ ಮೇಲೆ ಬ್ರಿಟಿಷರ ಕಣ್ಣು ಹಾಕಿದ್ದನ್ನು ಸಹಿಸ್ತಾ ಇರ್ತಾರೆ. ನಂತರ ಅವರು ಬ್ರಿಟಿಷರ ವಿರುದ್ಧ ಕಿಡಿಕಾರ್ತಾರೆ. ಅಲ್ಲಿಂದಲೇ ಬ್ರಿಟಿಷರಿಗೂ ಮತ್ತು ಝಾನ್ಸಿ ರಾಣಿ ಲಕ್ಷ್ಮೀಬಾಯಿಗೂ ವಿರೋಧ ವ್ಯಕ್ತವಾಗುತ್ತೆ ಸ್ನೇಹಿತರೆ. 1857ರಲ್ಲಿ ಭಾರತದಲ್ಲಿ ಪ್ರಥಮ ಸ್ವಾತಂತ್ರ್ಯ ಹೋರಾಟದ ಜ್ವಾಲೆ ಹೊತ್ತಿತು ಸ್ನೇಹಿತರೆ. ಈ ಸಂದರ್ಭದಲ್ಲಿ ಲಕ್ಷ್ಮೀಬಾಯಿ ಬ್ರಿಟಿಷರ ವಿರುದ್ಧ ಶಸ್ತ್ರಾಸ್ತ್ರ ಹಿಡಿಯುವುದನ್ನು ನಿರ್ಧಾರ ಮಾಡ್ತಾಳೆ. ತಮ್ಮ ವೀರ ಮತ್ತು ಶಕ್ತಿಯುತ ಕೌಶಲ್ಯಗಳಿಂದ ತಮ್ಮ ಸೈನಿಕರನ್ನು ಕೂಡಿಸಿ ಝಾನ್ಸಿ ಕೋಟೆಯನ್ನು ರಕ್ಷಿಸಲು ಮುಂದಾಗ್ತಾರೆ. ಬ್ರಿಟಿಷರನ್ನು ತಡೆಗಟ್ಟಲು ಸ್ಥಳೀಯ ಯೋಧರನ್ನು ಕೂಡಿಸಿ ಮಹಿಳೆಯರನ್ನು ಸಹ ತರಬೇತಿ ನೀಡ್ತಾರೆ. ಝಾನ್ಸಿಯ ವಾಸಿಗಳಿಗೆ ಧೈರ್ಯ ಹಾಗೂ ಪ್ರೇರಣೆಯ ಸಂಕೇತವಾದ ಲಕ್ಷ್ಮೀಬಾಯಿಯು ಝಾನ್ಸಿಯ ಕಂಟಿ ಎಂಬ ಹೆಸರಿನಲ್ಲಿ ಪ್ರಸಿದ್ಧರಾಗ್ತಾರೆ. ಲಕ್ಷ್ಮೀಬಾಯಿಯ ತೀವ್ರವಾದ ನಿರ್ಧಾರವು ಬ್ರಿಟಿಷರಿಗೆ ಒಂದು ಹೊಡೆತವನ್ನು ನೀಡುತ್ತೆ. ಈ ಹೋರಾಟದಲ್ಲಿ ಅವರು ಬ್ರಿಟಿಷರ ಆಕ್ರಮಣವನ್ನು ತಡೆಯಲು ಮತ್ತು ತಮ್ಮ ರಾಜ್ಯವನ್ನು ಸ್ವಾತಂತ್ರ್ಯಕ್ಕಾಗಿ ರಕ್ಷಿಸಲು ಧೈರ್ಯದಿಂದ ಹೋರಾಟ ಮಾಡ್ತಾರೆ ಸ್ನೇಹಿತರೆ. 1858ರಲ್ಲಿ ಬ್ರಿಟಿಷರ ಸೈನ್ಯ ಝಾನ್ಸಿಯನ್ನು ಆಕ್ರಮಿಸಲು ಮುಂದಾದಾಗ ಲಕ್ಷ್ಮೀಬಾಯಿ ಗಾಢ ಹೋರಾಟವನ್ನು ಮುಂದುವರಿಸ್ತಾರೆ. ಅವರು ತಮ್ಮ ರಾಜ್ಯದ ಸೈನಿಕರನ್ನು ಸುಸಜ್ಜಿತವಾಗಿ ತರಬೇತಿಯನ್ನು ನೀಡಿರ್ತಾರೆ. ಈ ಸಂದರ್ಭದಲ್ಲಿ ಬ್ರಿಟಿಷರ ಸೇನಾಪತಿಗಳಾದ ಹೆನ್ರಿ ಹ್ಯೂರೋಸ್ ಅವರ ನೇತೃತ್ವದಲ್ಲಿ ಝಾನ್ಸಿಯ ಮೇಲೆ ಸುದೀರ್ಘ ಹಾಗೂ ಹೀನಾಕಾರಿ ಯುದ್ಧ ನಡೆಯುತ್ತೆ ಸ್ನೇಹಿತರೆ. ಝಾನ್ಸಿಯ ಕೋಟೆಯನ್ನು ನಾಶ ಮಾಡಲು ಬ್ರಿಟಿಷರು ವಿವಿಧ ತಂತ್ರಗಳನ್ನು ಬಳಸ್ತಾರೆ. ಲಕ್ಷ್ಮೀಬಾಯಿಯ ಶೌರ್ಯವು ಅವರನ್ನು ಮುಂಬಡಿಸಿದರು ಅಥವಾ ಹಿನ್ನಡೆ ಉಂಟು ಮಾಡಿದರೂ ಕೊನೆಗೆ ಕೋಟೆಯನ್ನು ಬಿಟ್ಟು ಹೊರಗೆ ಹೋಗಲು ಅವರು ಬಲವಂತರಾಗ್ತಾರೆ. ಅವರು ಝಾನ್ಸಿಯಿಂದ ನಿರ್ಗಮಿಸಿ ಬಿತ್ತೂರು ಮತ್ತು ಕಾಲ್ಫಿ ಕಡೆಗೆ ಪ್ರವಾಸವನ್ನು ಮಾಡ್ತಾರೆ. ಅಲ್ಲಿಂದ ಹೋರಾಟ ಮುಂದುವರಿಸಿ ತೀವ್ರವಾಗಿ ಯುದ್ಧವೀರರಂತೆ ಪ್ರತ್ಯೇಕ ಆಯಾಸಗಳನ್ನು ಮಾಡ್ತಾರೆ. ಬ್ರಿಟಿಷರ ದಾಳಿಗಳಿಗೆ ತೀವ್ರ ಹೋರಾಟ ನೀಡುತ್ತಾ ಲಕ್ಷ್ಮೀಬಾಯಿ Goliyar ಕಡೆಗೆ ಹೋಗ್ತಾರೆ. ಬ್ರಿಟಿಷರು Goliyar ಮೇಲೆ ಕೂಡ ಆಕ್ರಮಣವನ್ನು ಮಾಡ್ತಾರೆ. 1858ರಲ್ಲಿ ಅಂತಿಮ ಯುದ್ಧದಲ್ಲಿ ಲಕ್ಷ್ಮೀಬಾಯಿಯು ಗ್ವಾಲಿಯರ್ನಲ್ಲಿ ಬ್ರಿಟಿಷರಿಗೆ ಎದುರಾಗ್ತಾರೆ. ಅಸಾಧಾರಣ ಶೌರ್ಯವನ್ನು ಪ್ರದರ್ಶಿಸಿ ಧೈರ್ಯದಿಂದ ಶತ್ರುಗಳೊಂದಿಗೆ ಹೋರಾಟವನ್ನು ನಡೆಸ್ತಾರೆ. ಪ್ರತಿ ಹಂತದಲ್ಲೂ ಲಕ್ಷ್ಮೀಬಾಯಿಯು ತನ್ನ ಧೈರ್ಯ ಮತ್ತು ಶಕ್ತಿಯನ್ನು ಬಳಸಿಕೊಂಡು ಶತ್ರುಗಳಿಗೆ ಕಷ್ಟ ನಷ್ಟಗಳನ್ನು ಉಂಟು ಮಾಡ್ತಾರೆ. ಆದರೆ ಬೃಹತ್ British ಸೈನ್ಯದೊಂದಿಗೆ ನಿರಂತರ ಹೋರಾಟದ ನಂತರ ಅವರು ಅಸಮಾಧಾನಕರ ಸನ್ನಿವೇಶವನ್ನು ಎದುರಿಸ್ತಾರೆ. ಆ ಬೃಹತ್ತಾಕಾರದ British ಸೈನ್ಯವನ್ನು ಎದುರಿಸುವಲ್ಲಿ ಇವರು ಸೋಲನ್ನು ಅನುಭವಿಸಬೇಕಾಗತ್ತೆ. ಯಾಕಂದರೆ ಮಹಾಸಾಗರದಂತೆ ಬಂದು ಎರಗುವ ಆ British ಸೈನ್ಯ ಲಕ್ಷ್ಮೀಬಾಯಿ ಸೈನಿಕರನ್ನು ಹಿಮ್ಮೆಟ್ಟಿಸುತ್ತ ಸ್ನೇಹಿತರೆ. ಜೂನ್ 18, 1858ರಂದು ಲಕ್ಷ್ಮೀಬಾಯಿಯು ತನ್ನ ಪ್ರಾಣವನ್ನು ಬಲಿದಾನ ಮಾಡ್ತಾರೆ. ಅವರು ಅಸಾಧಾರಣ ಶೌರ್ಯವನ್ನು ಪ್ರದರ್ಶಿಸಿ ಬ್ರಿಟಿಷರೊಂದಿಗೆ ತಮ್ಮ ಪ್ರಾಣಾರ್ಪಣವನ್ನು ಗೈತಾರೆ. ಝಾನ್ಸಿ ರಾಣಿ ಲಕ್ಷ್ಮೀಬಾಯಿಯು ತಮ್ಮ ಪ್ರಾಣವನ್ನು ಸಮರ್ಪಿಸುವ ಮುನ್ನ ದೇಶಕ್ಕಾಗಿ ಹೋರಾಟ ಮಾಡಲು ತಮ್ಮ ಬದ್ಧತೆಯನ್ನು ಇಡೀ ಪ್ರಪಂಚಕ್ಕೆ ತೋರಿಸ್ತಾರೆ ಸ್ನೇಹಿತರೆ. ಸ್ನೇಹಿತರೆ, ಇದೇ ರೀತಿಯ ಇಂಟ್ರೆಸ್ಟಿಂಗ್ ಮತ್ತು ಇನ್ಫಾರ್ಮೇಟಿವ್ ಹಿಸ್ಟಾರಿಕಲ್ ವಿಡಿಯೋ ಬೇಕಾದರೆ ಇವತ್ತೇ ನಮ್ಮ ಚಾನಲ್ Ambreesh Gondali ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿ. ಮುಂದಿನ ನೋಟಿಫಿಕೇಶನ್ಗಳನ್ನ ಪಡೀತಾ ಇರಿ.